ಆತ್ಮೀಯ ಭಕ್ತ ಮಹಾಶಯರೇ, ಶ್ರೀ ಸಾಯಿ ಕ್ಷೇತ್ರ ಮಳ್ಳೂರು, ಶ್ರೀ ಸಾಯಿನಾಥ ಜ್ಞಾನಮಂದಿರ ಮಳ್ಳೂರು ಬಟ್ರೇನಹಳ್ಳಿ. ಇಲ್ಲಿ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ವೈಕುಂಠ ಏಕಾದಶಿಯ ವಿಶೇಷ ಪೂಜಾ ಕಾರ್ಯಕ್ರಮಗಳು ಶ್ರೀ ಮಾತಾ ಅಪ್ಪಾಜಿರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತವೆ. ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಸರಿಯಾಗಿ ವೈಕುಂಠ ದ್ವಾರವನ್ನು ತೆರೆಯಲಾಗುವುದು. ತಾವೆಲ್ಲರೂ ಸಪ್ತದ್ವಾರಗಳನ್ನು ದಾಟಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿರವರ ಮತ್ತು ಬಾಬಾರವರ ದರ್ಶನ ಪಡೆಯುತ್ತಿದ್ದಂತೆ ಶ್ರೀ ಮಾತಾ ಅಪ್ಪಾಜಿರವರು ಶ್ರೀನಿವಾಸ ಗದ್ಯ ಪಠಣ ಮಾಡಿ ಮತ್ತು ಭಾವಾರ್ಥವನ್ನು ಅರ್ಥೈಸುವರು. ನಂತರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಶ್ರೀಚಕ್ರ ಪೂಜೆ, ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಶ್ರೀ ವೆಂಕಟರಮಣ ಸ್ವಾಮಿರವರ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮ ಭಜನಾ ತಂಡದಿಂದ ನಡೆಯುತ್ತದೆ. ಸಂಜೆ ನಾಲ್ಕು ಮೂವತ್ತಕ್ಕೆ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ರಹಸ್ಯ ಹೋಮ ವಿಶೇಷವಾಗಿ ನಡೆಯುತ್ತದೆ. ಜ್ಞಾನ ಮಂದಿರಕ್ಕೆ ಆಗಮಿಸುವ ಎಲ್ಲ ಭಕ್ತರಿಗೆ ತೀರ್ಥ ಹಾಗೂ ಮಹಾಪ್ರಸಾದ ನೀಡಲಾಗುವುದು. ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಈ ಎರಡೂ ದಿನಗಳಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಶ್ರೀ ಮಾತಾ ಅಪ್ಪಾಜಿರವರು ಶ್ರೀಚಕ್ರ ಪೂಜೆ, ಆಶೀರ್ವಚನ ಮತ್ತು ದರ್ಶನ ನೀಡುತ್ತಾರೆ. ಈ ಎಲ್ಲ ಪೂಜೆಗಳಲ್ಲಿ ಭಕ್ತರು ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಸದ್ಭಕ್ತರಾಗಬೇಕೆಂದು ತಮ್ಮನ್ನು ಅಕ್ಕರೆಯಿಂದ ಆಹ್ವಾನಿಸುತ್ತಿದ್ದೇವೆ. ಓಂ ಸಾಯಿರಾಮ್.